ಹಾಯ್ ಗೈಸ್, ಫಸ್ಟ್ ಟೈಮ್ ನಾವು ಲಾಗ್ ಮಾಡ್ತಾ ಇದ್ದೀವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮೇಲೆ ಹೇಳಿ, ಅದೇ ಥರ ವಿಡಿಯೋ ಮಾಡ್ತೀವಿ.
ಬಾಯ್
ಬಾಯ್ ಬಾಯ್.
ಹಾಯ್ ಗೈಸ್, ಇವತ್ತು ನಾವು ಕಾಲೇಜ್ ಕಾರಣಕ್ಕಾಗಿ ಆಡೋ ಸಾಕು ಹೊಂಟಿದ್ದೀವಿ. ಮೂರು ಜನ ಆಡುಗಳು ಬಿಟ್ಟಿದ್ದೀವಿ ನೋಡಿ. ಅಮ್ಮು ಮೇಕೆಗಳು ಎಲ್ಲಿದ್ದಾವೆ?
ಬರ್ತೀರಿ ಫ್ರೆಂಡ್ಸ್, ಬಾಡಿಗೆ ಹೋಗಲಾಕ ಸಂಬಂಧ ಕುರಿ ಮೇಸಾಕಚ್ಚಾರ ನಮ್ಮನ. ನೀವು ಬರಾದ್ರ ಬರ್ರಿಪ್ಪ.
ಇವೆಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಇಷ್ಟಿದಾವೆ. ಇನ್ನೊಂದು ಹತ್ತು ಟಗರ ತರ್ತಾ ಇದ್ದೀವಿ. ನಮ್ಮ ಮೆಂಬರ್ಸ್ ಇವು.
ನೋಡ್ರಿ, ದಿನ
ಇಷ್ಟು ದಿನ ಬಾಡಿಗೆ ಹೋಗೋ ಕಾರಣಕ್ಕಾಗಿ ಆಡುಗಳು ಬಿಟ್ಟಿಲ್ಲ.
ಮಾತ್ರ ಇಪ್ಪತ್ನಾಲ್ಕು ತಾಸು ಕಂಟಿನ್ಯೂ ಖಾಲಿ ಇರ್ತಿರ್ಕಿಲ್ರಿ. ಹಿಂಗಾಗಿ ಇವತ್ತು ಮನ್ಯಾನವ್ರಿಗೆ ಏನೋ ಆಲ್ಮೋಸ್ಟ್ ನಮ್ಮ ಅಂಬಾರಿ ಯಾಕೋ ಒಂದ್ ಅಷ್ಟು ಎಷ್ಟು ರೊಕ್ಕ ಐತ್ರಿ, ಅದ್ರ ಸಂಬಂಧ ಹಣಗಳು ಮೆಸಾತಿದ್ವಿ.
ಇಲ್ಲಿ ಐತ್ರಿ. ನೀವು ಅದನ್ನು ಕಲರ್ ಬಿಡೋದು ಇನ್ನೊಂದು ಮೂರು ತಿಂಗಳ ದೊಡ್ಡ ಗಾಡಿ ತರೋದೈತಿ. ದೊಡ್ಡ ಗಾಡಿ ತರದ ಮೇಲೆ ಇನ್ನು ಕಲರ್ ಬಿಡೋದು ಗಾಡಿ. ಇದನ್ನೆಲ್ಲ ಮನೆ ಜಾಗ ಹಾಕಿದೀವಿ ರೀ.
ನೋಡ್ರಿ, ಮೊನ್ನೆ ಜಳಿಗೆ ಹಾಕಿದ್ವಿ, ಈ ತರ ಮಾಡಿದ್ವಿ.
ಈಗ ಗೇಟ್ ಹಾಕ್ತಾ ಇದೀವಿ.
ಇದು ಚಂದ್ರ ನೋಡ್ರಿ ಅದ.
ಒಂದು ಗಂಡು ಒಂದು ಹೆಣ್ಣು. ಯಾರಿಗಾರ ಬೇಕಾದ್ರ ಕಮೆಂಟ್ ಹಾಕಿ ಹುಲಿ ಅದು.